ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಯಾರು ಗೊತ್ತಾ? ಚೆನ್ನಾ ಪಿರಿ ಪಿರಿ ಏನಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ ಗುರು. ಇವತ್ತು ನಾನಿದ್ದೀನಿ ಅತಿ ಹೆಚ್ಚು ರೆಡ್ ಲೈಟ್ ಏರಿಯಾ ಅನ್ಸ್ಕೊಂಡಿರೋ ಜಾಗದಲ್ಲಿ. ಎಲ್ಲ ಜಾಗದಲ್ಲೂ ವೇಶ್ಯಾವಾಟಿಕೆ ಅನ್ನೋದು ನೈಟ್ ಹೊತ್ತು ನಡೆದ್ರೆ ಈ ಜಾಗದಲ್ಲಿ ಮಾತ್ರ ಆಡ್ ಹಗಲಲ್ಲೇ ಪಬ್ಲಿಕ್ ಪ್ಲೇಸಲ್ಲೇ ವೇಶ್ಯಾವಾಟಿಕೆ ಅನ್ನೋದು ಒಂದು ಬಿಸ್ನೆಸ್ ಆಗೋಗಿದೆ. ಆ ಜಾಗ ಯಾವುದು ಅಂತ ತೋರಿಸ್ತೀನಿ, ಮಿಸ್ ಮಾಡದೆ ವಿಡಿಯೋ ನೋಡ್ತಾ ಇರಿ. ನಾನಿರೋ ಜಾಗ ಅತಿ ದೊಡ್ಡ ಸಿಟಿ majestic ಬಸ್ ಸ್ಟ್ಯಾಂಡಲ್ಲಿ. ಗುರು, ನಾನಿದ್ದೀನಿ ಇವಾಗ majestic ರೈಲ್ವೆ ಸ್ಟೇಷನಲ್ಲಿ. ದೂರದಿಂದ ಬೆಂಗಳೂರಿಗೆ ಬಂದವರು ಅವ್ರ ಜೀವನ ಕಟ್ಕೊಳ್ಳೋಕ್ಕೆ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾರೆ. ಆದರೆ ಒಳ್ಳೇದು ಕೆಟ್ಟದ್ದು ಎಲ್ಲರ ಜೀವನದಲ್ಲೂ ಇಲ್ಲಿಂದನೇ ಶುರುವಾಗೋದು. ನಾನಿವತ್ತು ನಮ್ಮ ವಿಡಿಯೋನು ಇಲ್ಲಿಂದನೇ ಶುರು ಮಾಡೋಣ ಬನ್ನಿ. ಬೆಂಗಳೂರಲ್ಲಿ ಅತಿ ಹೆಚ್ಚು ರೆಡ್ ಲೈಟ್ ಏರಿಯಾ ಅನ್ಸ್ಕೊಂಡಿರೋ ಅಂಡರ್ ಪಾಸ್ಗೆ ನಾನಿವಾಗ ಹೋಗ್ತಾ ಇರೋದು. ಈ ಅಂಡರ್ ಪಾಸಲ್ಲಿ ಅತಿ ಹೆಚ್ಚು ದರೋಡೆ ಮತ್ತು ಜಗಳ ಮತ್ತು ಬೆದರಿಕೆ ಹಾಕೋದು ಇವೆಲ್ಲ ನಡೀತಾ ಇದ್ವು. ಹಂಗೆ ವೇಷವಾಟಿಕೆನೂ ಆಡಗಲಲ್ಲೇ ನಡೀತಾ ಇತ್ತು.
ಇನ್ಸ್ಟಾಲಲ್ಲೆಲ್ಲ ಹೆವಿ ಫೇಮಸ್ ಆಗಿರೋ ರೆಸ್ಟೋರೆಂಟ್ ಇದು ನೋಡಿ, ಅದೇ ರೆಸ್ಟೋರೆಂಟ್ ಅದು. ಟ್ರೈನಲ್ಲಿ ಮಾಡಿರೋ ಅಂಥ ರೆಸ್ಟೋರೆಂಟ್ ಅದು. ಅಂದರೆ ಹೆವಿ ಎಕ್ಸ್ಪೆನ್ಸಿವ್, ಕಾಸ್ಟ್ಲಿ ಬೇರೆ. ಆದರೆ ಸಖತ್ತಾಗೈತಂತೆ ಒಳಗಡೆ ಟ್ರೈನ್.
ನೋಡಿ ಫ್ರೆಂಡ್ಸ್, ತುಂಬ ಜನ ಊರು ಬಿಟ್ಟು ಬಂದ್ರೂ ಉಳ್ಕೊಳ್ಳೋಕೆ ಜಾಗ ಇರಲ್ಲ. ಯಾವ್ಯಾವ ಥರ ಎಲ್ಲ ಇರಬೇಕು ಅಂತ ನಮ್ಮ ಬೆಂಗಳೂರಿಗೆ ಬಂದ್ರೇ ಗೊತ್ತಾಗೋದು. ತುಂಬ ಕಷ್ಟ ಇರುತ್ತೆ. ಏನೇ ಕೆಲ್ಸಕ್ಕೆ ಬಂದರೂ ನೋಡ್ಕೊಂಡು ಬರಬೇಕು. ಸುಮ್ಮನೆ ಬಂದರೆ ಇರೋಕ್ಕೂ ಜಾಗ ಇರಲ್ಲ, ಆ ಥರ ಆಗುತ್ತೆ. ತುಂಬ ಜನ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿ ಪೊಲೀಸರಿಗೆ ಎಲ್ಫ ಇನ್ಫಾರ್ಮ್ ಮಾಡಿದ್ರು ಯಾರೂ ತಲೆ ಕೆಡಿಸ್ಕೊತಿರ್ಲಿಲ್ಲ. ಸ್ವಲ್ಪ ದಿನಗಳಾಗ್ತಾ ಇದ್ದಂಗೆ ಜಗಳ ಜಾಸ್ತಿಯಾಗಿ ಗಲಾಟೆ ಆದಮೇಲೆ ಈ ಅಂಡರ್ ಪಾಸಲ್ಲಿ ಮುಖ್ಯವಾಗಿದ್ದರು ಮಂಗಳಮುಖಿಯರು. ಅವರು ಏನಿಲ್ಲ ಅಂದರೂ ಹತ್ತರಿಂದ ಇಪ್ಪತ್ತು ಜನದ ಮೇಲೆ ಇರ್ತಿದ್ರು. ಯಾರೇ ಬಂದರೂ ಸಾಮಾನ್ಯ ವರ್ಗದವರು, ಫ್ಯಾಮಿಲಿ ಆಗಲಿ ಇಲ್ಲ ಹುಡುಗರಾಗಲಿ, ಯಾರೇ ಬಂದರೂ ಅವ್ರ ಮೇಲೆ ಜಗಳ ಮಾಡೋದಾಗಲಿ, ಕಾಸು ಕಿತ್ಕೊಳೋದಾಗಲಿ, ಬೆದರಿಕೆ ಹಾಕೋದಾಗಲಿ ಇದನ್ನು ಜಾಸ್ತಿ ಮಾಡೋರು. ಗುರು, ಇವಾಗ ನೋಡ್ಬೋದು ಇಲ್ಲಿ ಎಷ್ಟು ಖಾಲಿ ಖಾಲಿ. ಇದಕ್ಕೆ ಮುಂಚೆ ಬಂದವ್ರಿಗೆ ಗೊತ್ತಿರುತ್ತೆ ಎಷ್ಟೋ ಜನ ಇಲ್ಲಿ ಜಗಳ ಮಾಡಿದ್ದಾರೆ, ಎಷ್ಟು ಪ್ರಾಬ್ಲಮ್ನ ಫೇಸ್ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿದ್ದವರು ಮಂಗಳಮುಖಿಯವರು. ಇವಾಗ ನೋಡ್ಬೋದು ಎಷ್ಟು ಖಾಲಿ ಇದೆ ಅಂತ ಅಂಡರ್ ಪಾಸು. ಪ್ರತಿಯೊಬ್ಬರಿಗೂ thanks ಹೇಳಬೇಕು, ಮುಖ್ಯವಾಗಿ ಪೊಲೀಸರಿಗೆ. ಬೆಂಗಳೂರು ನಗರ ಪೊಲೀಸ್ ಠಾಣೆಯಿಂದ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಅವ್ರ ನಂಬರ್ ಹಾಕಿದ್ದಾರೆ, ಪ್ರಾಬ್ಲಮ್ ಆದಾಗ ಕಾಲ್ ಮಾಡ್ಬೋದು. ಇದೆಲ್ಲ ಮುಗೀತು ಅಂತ ಒಂದು ಕಡೆ ಖುಷಿ ಆದರೆ, ಆದರೆ ಈ ಜಾಗ ಇವಾಗ ಬೇರೆ ಕಡೆನೇ ಶಿಫ್ಟ್ ಆಗಿದೆ. ಇವಾಗ ಈ ಜಾಗದಲ್ಲಿ ಯಾರು ಬೇಕಾದರೂ ಓಡಾಡ್ಬೋದು, ಹೆಣ್ಮಕ್ಳಾಗಲಿ ಫ್ಯಾಮಿಲಿ ಆಗಲಿ ಆರಾಮಾಗಿ ಫೇಸ್ ಮಾಡ್ಬೋದು. ಮೊದಲು ಇಲ್ಲಿ ನಿಂತ್ಕೊಳಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಇರಿಟೇಟ್ ಆಗೋದು ಮತ್ತು ಅಷ್ಟು ಬೇಜಾರಾಗೋದು. ಆದರೆ ಇವಾಗ ನೆಮ್ಮದಿಯಾಗಿ ಪರ್ಚೇಸ್ ಮಾಡ್ಬೋದು. ಇವಾಗ ಮೇಲೆ ಬಂದೆ, ಇಲ್ಲೇ ಇರೋದು ಇವರು.
ಎಲ್ಲರೂ ಇವಾಗ ಕೆ ಅಂಡರ್ ಪಾಸಲ್ಲಿದ್ದವರೆಲ್ಲ ಇವಾಗ ವಾಕ್ ಟ್ರ್ಯಾಕ್ ಮೇಲೆ ಇದ್ದಾರೆ ಮೇಲೆಗಡೆ. ನಾನಂತೂ ಕ್ಯಾಮ್ರಾ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕೆ ಅಂತಂದರೆ ಕ್ಯಾಮ್ರಾ ಡೈರೆಕ್ಟಾಗಿ ತೋರಿಸಿದ್ರೆ ಅವರಿಗೆ ಕ್ಯಾಮ್ರಾ ಕಿತ್ಕೊಳೋದು, ಗಲಾಟೆ ಮಾಡೋದು, ದುಡ್ಡು ಕಿತ್ಕೊಳೋದು ಇದು ಮಾಡ್ತಾರೆ. ಅದಕ್ಕೆ ನಾನು ಸ್ವಲ್ಪ ಕ್ಯಾಮ್ರಾ ಕೈಯಾಗಿ ಇಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ಬೋದು ಪ್ರತಿಯೊಬ್ಬರು ಇವಾಗ ಇಲ್ಲೇ ಕೂತಿದ್ದಾರೆ. ಹತ್ತಲ್ಲ ಹದಿನೈದಲ್ಲ ಒಂದು ಇಪ್ಪತ್ತರಿಂದ ಮೂವತ್ತು ಜನದ ಮೇಲೆ ಅವರೇ. ಇಲ್ಲಿ ಮಾತ್ರ ಅಷ್ಟೊಂದು ಜನ ಅವರೇ. ಎಲ್ಲ ಕಡೆನೂ ನಿಮಗೆ ಮಾರ್ಕ್ ಹಾಕಿ ತೋರಿಸ್ತಾ ಇರ್ತೀನಿ ನೋಡಿ. ಇನ್ನೊಂದೇನಪ್ಪ ಇಲ್ಲಿ ಬೇಜಾರಾಗೋದು ಅಂದರೆ, ಯಾವುದೇ ಗುರ್ತಿಲ್ಲದೆ ಇರೋ ಅಂಥ ಹುಡುಗಿರು ಇಲ್ಲಿ ಬಂದು ಒಂದು ಐದು ನಿಮಿಷ ಇಲ್ಲ ಒಂದು ಎರಡು ನಿಮಿಷ ಆದರೂ ನಿಂತ್ಕೊಂಡ್ರೆ ಮಾಸ್ಕ್ ಹಾಕ್ಕೊಂಡು ಅವ್ರನ್ನೂ ಅದೇ ರೀತಿಯಲ್ಲೇ ಕರೀತಾರೆ, ಅವ್ರನ್ನೂ ಅದೇ ರೀತಿಯಲ್ಲೇ ನೋಡ್ತಾರೆ. ಬಂದವ್ರಿಗೆ ಗೊತ್ತಿರಲ್ಲ ಈ ಜಾಗ ಎಂಥದ್ದು ಅಂತ. ಆದರೆ ಗೊತ್ತಿಲ್ಲದೆ ನಿಂತ್ಕೊಂಡ್ರು ಅವ್ರನ್ನೂ ಅದೇ ಅದೇ ರೀತಿಯಲ್ಲಿ ನೋಡ್ತಾರೆ. ಅದರಿಂದ ಸ್ವಲ್ಪ ಚೇಂಜ್ ಆಗಬೇಕು ಅಂತ ಅಷ್ಟೇ ನಮ್ಮ ಅಭಿಪ್ರಾಯ. ಇವ್ರು ಟಾರ್ಗೆಟ್ ಮಾಡೋದು ಎಂಥವ್ರನ್ನ ಅಂದರೆ ಇಪ್ಪತ್ತು ವಯಸ್ಸಿನಿಂದ ಮೂವತ್ತು ವಯಸ್ಸಿನವ್ರನ್ನ. ಅದು ಸುಮಾರು ಜನ ಕಾಲೇಜ್ ಹುಡುಗರು ಇದೇ ರೀತಿ ಇದೇ ಜಾಗದಲ್ಲೇ ನಿಂತ್ಕೊಂಡವ್ರೆ. ನಾನು ಎಷ್ಟೊಂದು ಸಲ ನೋಡಿದೆ, ಕಾಲೇಜ್ ಹುಡುಗರು ಮತ್ತು ಬೇರೆ ಊರುಗಳಿಂದ ಕೆಲಸ ಮಾಡೋಕೆ ಬಂದಿರೋರ್ನೇ ಟಾರ್ಗೆಟ್ ಮಾಡ್ತಾರೆ ಇವರು. ಅವ್ರ ಹತ್ರನೇ ದುಡ್ಡು ಕಿತ್ಕೊಳೋದು, ಮೋಸ ಮಾಡೋದು ಎಲ್ಲ ಜಾಸ್ತಿ ಮಾಡ್ತಾ ಇರ್ತಾರೆ. ನೋಡ್ಬೋದು ಎಷ್ಟು ಆರಾಮಾಗಿ ಕೂತಿದ್ದಾರೆ ಅಂತ. ಇಲ್ಲಿ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಇದೆಲ್ಲ ನಮ್ಮದೇ ಜಾಗ ಅನ್ನೋ ಥರ ಆರಾಮಾಗಿ ಕೂತಿದ್ದಾರೆ. ನೋಡಿದ್ರು ಯಾರೂ ಕೇಳೋಕ್ಕಾಗಲ್ಲ ಇವ್ರನ್ನ, ಅಷ್ಟು ಧೈರ್ಯ ಬಂದಿದೆ ಇವ್ರಿಗೆ. ಕಾಲೇಜ್ ಹುಡುಗರು ನೋಡ್ಬೋದು, ಕಾಲೇಜ್ ಹುಡುಗರು ಸಮೇತ ಇಲ್ಲೇ ಇರ್ತಾರೆ.
ಸ್ಟೇಷನ್ ಬಂದು ಹತ್ ಕಡೆ ಬಿ ಎಂ ಟಿ ಸಿ ಇದೆ, ಇದ್ ಕಡೆ K S R T C ಅದಲ್ವಾ. ಅದಾದ್ಮೇಲೆ ಇದ್ ಕಡೆ ಬಂದ್ರೆ
ಫ್ರೆಂಡ್ಸ್, ಇವಾಗ ಇನ್ನೊಂದು ಅಂಡರ್ ಪಾಸ್ಗೆ ಹೋಗೋಣ, ಒಳಗಡೆ ಯಾವ ಥರ ಐತೆ ಅಂತ ನೋಡೋಣ ಬನ್ನಿ.
ಇದು ಎರಡನೇ underpass. ಸಿಕ್ಕವ್ರು majestic ಅಲ್ಲಿ ಒಬ್ರು ಯಾರು ಅಂತ ನೀವು ಫುಲ್ ನೋಡಿರ್ತೀರಾ. ಇನ್ಸ್ಟಾಗ್ರಾಮ್ ಅಲ್ಲಿ ಹೆವಿ ಫೇಮಸ್ ಇವರು. ಇವ್ರ ವಾಯ್ಸು ಮತ್ತೆ ಇವ್ರು ಇರೋ ಹೇರ್ ಸ್ಟೈಲು, ಇವ್ರ ಡಿಸೈನೇ ಒಂಥರ ಯೂನಿಕ್ಕು. ಮಾತಾಡಿ ಬೈ ನೀವು ಒಂದು.
ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಯಾರು ಗೊತ್ತಾ, ಚೆನ್ನಾಗಿ ಪಿರಿ ಪಿರಿ ಏನಿಲ್ಲ ಬೈದು ಸಿದ್ದು ಆ ಥರ ಸಪೋರ್ಟ್ ಮಾಡಬೇಕು, ಲೈಕ್ ಮಾಡಬೇಕು. ನಾನು ಕಾಮಿಡಿ ವಿಡಿಯೋ ಮಾಡ್ತಾ ಇದ್ದೀನಿ, ಜಸ್ಟಿಸ್ ಮೂವಿ ಬರ್ತಾ ಇದ್ದೀನಿ ನವೆಂಬರ್ನಲ್ಲಿ. ಎಲ್ಲ ಎಷ್ಟು ಜನ ಇದೆ ಪಬ್ಲಿಕ್ನಲ್ಲಿ, ಸಪೋರ್ಟ್ ಮಾಡಬೇಕು, ವಿಡಿಯೋಗೆ ಲೈಕ್ ಮಾಡಬೇಕು, ಕಮೆಂಟ್ಸ್ ಮಾಡಬೇಕು. ನೋಡಿ ನಿಮ್ಮ ಬೈ ಆ
ಎಲ್ಲ ಡ್ರೀಮ್ಸ್ ಎಲ್ಲ ಡ್ರೀಮ್ಸ್ ಸಪೋರ್ಟ್ ಮಾಡಿ.
ಇಲ್ಲ ಎಲ್ಲೇ ಬೈ ನಿನ್ನೆ
ಹಾ, ಎಲ್ಲ ಡ್ರೀಮ್ಸ್ಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾವ್ರೆ ಬೈ.
ಹೌದಾ? ನೋಡಿ, ಆ ಥರ ಏನ್ ಜಾಸ್ತಿ ಇಲ್ಲ. ಚೆನ್ನಾಗಿ ಪಿರಿ ಪಿರಿ ಅಂತ ನೋಡ್ಬೇಕು. ಚೂಸನಲ್ಲಿ ಪಕಡೋಗಲ್ಲಿ ಜೋಬಿಯ ನಸ್ತಾ ಡಿಸ್ಟಿಕ್ಗೆ ಬಸ್ತಾ ಅಂತ ಮಾಫಿಯಾ ಅಂತ ಕೊಲ್ಲಿ ಆರೊಂದು ವಾಮಿ ಆದ್ರೆ ಎಲ್ಲರಿಗೂ ನಮಸ್ಕಾರ.
ಬೈ majestic majestic ಬಗ್ಗೆ ಏನಾನ ಹೇಳಂಗಿದ್ರೆ ಒಂದೆರಡು ಮಾತು ನಿಮ್ಮ ಸ್ಟೈಲಲ್ಲಿ ಏನ್ ಹೇಳ್ತೀರಾ majestic ಬಗ್ಗೆ?
ಏನ್ ಹೇಳಲ್ಲ ನಿನ್ನೆ ನೀನೆಲ್ಲ
ಸರಿ ಬೈ, ನೀವು ಸಿಕ್ಕಿದ್ದು ಒಳ್ಳೆ ಖುಷಿ ಆಯ್ತು ನಮ್ಗಂತೂ. ನೋಡಿ ಫ್ರೆಂಡ್ಸ್, ಬೈ ಸಿಕ್ಕಿರೋದು ಒಳ್ಳೆ ಖುಷಿ ಆಯ್ತು. ಇನ್ಸ್ಟಾಗ್ರಾಮ್ ಅಲ್ಲೇ ನೋಡ್ತಾ ಇದ್ವಿ ಯಾವಾಗ.
ಅಣ್ಣ, ಆ ಥರ ಸಪೋರ್ಟ್ ಮಾಡಿ, ಒಳ್ಳೆ ಒಳ್ಳೆ ಮಾಡ್ತೀನಿ.
ಹಾ
ಆ ಥರ ನಾನು ಏನು ಬೇರೆ ಪೇಪರ್ ಕೆಲಸ ಮಾಡಲ್ಲ. ಒಂದು ಕಾಮಿಡಿ ವಿಡಿಯೋ ಹಾಕ್ತಾ ಇದ್ದೀನಿ, ಎಲ್ಲ ಒಂದು ಸಪೋರ್ಟ್.
ಹಾ
ಬೇರೆಯವ್ರು ಹೇಳ್ತಾರೆ ಹಿಂಗೆ ಹಿಂಗೆ ಏನು ಮೇಕಪ್ಪು ಹಿಂಗೆ ಹಿಂಗೆ ಅಂತ. ಒಂದು ಖುಷಿನಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಇದೆ, ಸಪೋರ್ಟ್ ಮಾಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ಸ್ ಮಾಡಬೇಕು.
ಹಾ, ಓಕೆ, ಎಲ್ಲರೂ ಕಮೆಂಟ್ ಮಾಡ್ರಿ ಬೈಗೆ, ನಮಗೂ ಸಪೋರ್ಟ್ ಮಾಡ್ರಿ. ಹಂಗೆ ಇವ್ರ ಫ್ಯಾನ್ಸು ಯಾರ್ಯಾರೆಲ್ಲ ಇದೀರೋ ಎಲ್ಲ ಸಪೋರ್ಟ್ ಮಾಡಿ, ನಮಗೂ ಒಂದು ಸಪೋರ್ಟ್ ಆಗುತ್ತೆ.
ಎಸ್ ಸಿ ರೋಡ್ಗೆ ಕನೆಕ್ಟ್ ಆಗೋ underpass ಇದು.
ಫ್ರೆಂಡ್ಸ್, ಇದು ಎರಡನೇ underpass. ಆದ್ರೆ ಇಲ್ಲಿ ಏನು ಅಷ್ಟೊಂದು ಆ, ಹೇಳ್ಕೊಬೇಕು ಅಂದ್ರೆ ಇಲ್ಲಿ ಅಷ್ಟೊಂದು ಟಾರ್ಚರ್ ಇಲ್ಲ, ಏನೂ ಇಲ್ಲ. ಎಲ್ಲ ಶಾಪಿಂಗ್ ಮಾಡೋದಷ್ಟೇ. ಇಲ್ಲಿ ನೋಡ್ಬೋದು ಬಟ್ಟೆಗಳೆಲ್ಲ, ಶೂಸ್, ಬಟ್ಟೆ ಮತ್ತೆ ಬ್ಯಾಗ್ಸ್, ರಿಂಗ್ಸ್ ಇವೆಲ್ಲ ಇರ್ತವೆ.
ಈ underpass ಮಾತ್ರ ಆರಾಮಾಗಿ ಪರ್ಚೇಸ್ ಮಾಡ್ಬೋದು, ಯಾವುದೇ ತಲೆನೋವು ಇಲ್ದಂಗೆ. ಅಷ್ಟು ಚೆನ್ನಾಗಿದೆ ಈ underpass. ಹೇಳ್ಬೇಕು ಅಂದರೆ ಚಿಕ್ಕದಾಗಿದೆ, ಅದಕ್ಕೆ ಯಾವುದೇ ಥರ ಬೇರೆ ಕೆಟ್ಟ ರೀತಿಯಲ್ಲಿ ಇಲ್ಲ, ಆರಾಮಾಗಿದೆ, ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲೂ ಅಷ್ಟೇ ಎಲ್ಲ ಥರ ಬಟ್ಟೆ ಸಿಗುತ್ತೆ, ಶೂಸು, ವಾಚು ಎಲ್ಲ ಕಲೆಕ್ಷನ್ ಇದೆ. ಮತ್ತು ಮೊಬೈಲ್ಗೆ ಹಾಕೋ ಚಾರ್ಜಿಂಗ್ಗಳು, ಮತ್ತು ತುಂಬ ಜನ ರೀಲ್ಸ್ ಮಾಡ್ತಾ ಇರ್ತಾರಲ್ಲ, ಅದ್ರದ್ದು ಲೈಟಿಂಗ್ಸ್ ಇದೆ, ಅದೆಲ್ಲ ಸಿಗುತ್ತೆ. ಪರವಾಗಿಲ್ಲ, ಬೆಟರು. ಇಲ್ಲಿ ಮೇಲೆ ಬಂದರೆ ಇವಾಗ ಬರೀ ಬಟ್ಟೆ ಶಾಪ್ಸು ಮತ್ತು ಸಣ್ಣ ಪುಟ್ಟ ಎಲೆಕ್ಟ್ರಾನಿಕ್ಸ್ ಐಟಮ್ಸು ಮತ್ತು ಮೊಬೈಲಿಗೆ ಬೇಕಾಗಿರೋ ಅಂಥ ಪೌಚು. ನೀವು ಒಂದ್ಸಲಿ ಬಂದು ವಿಸಿಟ್ ಮಾಡಿ majestic ಗೆ, ನೋಡ್ಬೋದು ಎಲ್ಲ ಕಲೆಕ್ಷನ್ಸ್. ಇದ್ ಕಡೆ ಬಟ್ಟೆ ಕಲೆಕ್ಷನ್ಸ್ ಜಾಸ್ತಿ ಇದೆ ಹೇಳ್ಬೇಕು ಅಂತಂದರೆ, ಅಷ್ಟು ಚೆನ್ನಾಗಿರೋ ಬಟ್ಟೆ ಎಲ್ಲ ಇದೆ.
ಇದ್ರಲ್ಲ ಫ್ರೆಂಡ್ಸ್, ಇವಾಗ majestic ಆಯ್ತು. majestic ಇಂದ ಮಲ್ಲೇಶ್ವರಂ ಬಂದಿದ್ದೀನಿ. ಆ, ಮಲ್ಲೇಶ್ವರಂ ಅಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಪರ್ಚೇಸಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.